ಜಿಲ್ಲಾ ದೇವಾಂಗ ಸಮುದಾಯದ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನಗರದ ಎಂಜೆ ರಸ್ತೆಲಿನ ಪೇಟೆ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬನದ ಹುಣ್ಣಿಮೆ ಪ್ರಯುಕ್ತ ಇಂದು ವಿಶೇಷ ಪೂಜೆ ಹೋಮ ಹವನ ಏರ್ಪಡಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ದೇವಾಂಗ ಸಮಾಜದ ಜಿಲ್ಲಾಧ್ಯಕ್ಷರು ಸೇರಿದಂತೆ ಸಂಘದ ಎಲ್ಲಾ ಪದಾಧಿಕಾರಿಗಳು ಬನದ ಹುಣ್ಣಿಮೆಯ ಶುಭಾಶಯ ತಿಳಿಸಿದರು ಇವತ್ತಿನ ಪವಿತ್ರವಾದ ದಿವಸದಲ್ಲಿ ಇಂದಿನ ದಿನವೇ ಶುಭ ಇಂದಿನ ವಾರ ಶುಭವಾರ ಇಂದಿನ ತಾರೆ ಶುಭ ತಾರೆ ಇಂದಿನ ಲಗ್ನ ಶುಭ ಇಂದು ಭಗವತಿಯ ನನದಾದ ದಿನವೇ ಎಂಬಂತೆ ಪುಷ್ಯ ಮಾಸದ ಪೂರ್ಣಿಮೆಯ ಪರ್ವವಾದಂತಹ ಇವತ್ತಿನ ದಿವಸ ಶ್ರೀ ಬನಶಂಕರಿ ದೇವಿಯ ಆವಿರ್ಭಾವವಾದಂತಹ ಒಂದು ದಿನ ವನದ ಹುಣ್ಣಿಮೆ ವಿಶೇಷವಾಗಿ ಸೋಮವಾರವೇ ಈ ಹುಣ್ಣಿಮೆ ಆಗಮಿಸುವುದರಿಂದ ಶಿವ ಮತ್ತು ಶಕ್ತಿ ಸಮ್ಮಿಲನಗೊಂಡು ಇರತಕ್ಕಂತಹ ಒಂದು ಅದ್ಭುತವಾದಂತಹ ಒಂದು ಶಕ್ತಿಯನ್ನು ಆರಾಧನೆ ಮಾಡುವಂತಹ ಒಂದು ಸುದಿನ ಇಂತಹ ಸುದಿನದಲ್ಲಿ ನಮ್ಮ ಚಿಕ್ಕಮಗಳೂರಿನ ಎಂ ಜಿ ರಸ್ತಲ್ಲಿರುವ ಬನಶಂಕರಿ ದೇವಾಲಯದಲ್ಲಿ ಬೆಳಿಗ್ಗೆ ಪ್ರಾತಃ ಕಾಲ ಧನು ಧನುರ್ಮಾಸ ಪೂಜೆಯೊಂದಿಗೆ ಆರಂಭವಾಗಿ ಪೂಜಾರಂಭಗೊಂಡು ಪಾಲ ಪಂಚಾಮೃತ ಅಭಿಷೇಕದೊಂದಿಗೆ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಕಲ ಆರಾಧನೆ ಪೂರ್ವಕವಾಗಿ ಮಹಾಗಣಪತಿ ನವಗ್ರಹ ಸ್ವಾಮಿ ಹಾಗೂ ಬನಶಂಕರಿ ದೇವಿಯ ಮೂಲ ಮಂತ್ರದೊಂದಿಗೆ ಹೋಮವನ್ನು ನಡೆಸಲಾಯಿತು ಮತ್ತು ಪ್ರಾರ್ಥನೆ ಮಾಡಲಾಯಿತು ಜಿಲ್ಲಾ ಚಿಕ್ಕಮಗಳೂರು ದೇವಾಂಗ ಸಂಘದ ವತಿಯಿಂದ ಹಾಗೂ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನಡವಿಸಲ್ಪಟ್ಟ ಈ ಕಾರ್ಯಕ್ರಮದಲ್ಲಿ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಕಾಲಕಾಲಕ್ಕೆ ಮಳೆ ಬೆಳೆ ಸಸ್ಯಶ್ಯಾಮಳೆ ಅರಳಿ ತನ್ಮೂಲಕ ಎಲ್ಲ ಜೀವರಾಶಿಗಳು ಕೂಡ ಸನ್ಮಂಗಳ ಉಂಟಾಗಲಿ ಎಂಬುದ ಪ್ರಾರ್ಥನೆಯೊಂದಿಗೆ ಬನಶಂಕರಿ ದೇವಿಯ ಆವಿರ್ಭಾವಾದಂತಹ ದಿವಸದಲ್ಲಿ ಆ ಬನಶಂಕರಿ ದೇವಿಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಲಾಯಿತು ಈ ಚಿಕ್ಕಮಗಳೂರು ನಗರದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ಬಯ ಉತ್ಸವ ಕೂಡ ದೇವಾಂಗ ಸಂಘ ಹಾಗೂ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ಅದ್ದೂರಿಯಾಗಿ ಹತ್ತನೇ ವರ್ಷದ ಹೊರದೊಂಡು ಬೇಗ ಜಾತ್ರಾ ಮಹೋತ್ಸವವನ್ನು ನೆರವೇರಿಸುತ್ತಿದ್ದೇವೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಜನಾಂಗ ಬಾಂಧವರಿಗೂ ಹಾಗೂ ಸುತ್ತಮುತ್ತಲ ಭಕ್ತಾದಿಗಳಿಗೂ ಹಾಗೂ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಇದು ಹತ್ತನೇ ವರ್ಷದ ಬನಶಂಕರಿ ಬನದುಮೆಯ ಬನಶಂಕರಿ ಅಮ್ಮನವರ ವಿಜಯೋತ್ಸವ ಮತ್ತು ಮೆರವಣಿಗೆ ಇರುತ್ತೆ ಮತ್ತು ಎಲ್ಲ ಭಕ್ತಾದಿಗಳು ಸಹಕರಿಸ್ತಾ ಇರೋ ಹತ್ತು ವರ್ಷದಿಂದ ಮತ್ತು ಎಲ್ಲ ನಮ್ಮ ಸಂಘದ ಪದಾರ್ಥಿಗಳ ಪದಾಧಿಕಾರಿಗಳು ಕಾರ್ಯಕರ್ತರು ಮತ್ತು ಜನಾಂಗದ ಎಲ್ಲ ಬಂಧುಗಳು ಎಲ್ಲದಕ್ಕೂ ಸಹಕರಿಸಿ ಇದಕ್ಕೆ ಇಲ್ಲಿವರೆಗೂ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿದ್ದೀವಿ ಇನ್ನು ಮುಂದಕ್ಕೆ ಇದೇ ಥರ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಬನಶಂಕರಿ ಅಲ್ಲ ಚಿಕ್ಕಮಂಗ್ಳೂರು ದೇವಾಂಗ ಸಂಘದ ಪರವಾಗಿ ಗೌರವಾಧ್ಯಕ್ಷರದ ನಾನು ತಿಳಿಸ್ತೇನೆ ಇನ್ನು ಮುಂದೆ ಹೀಗೆ ಇದೇ ರೀತಿ ನಡೀತದೆ ಅಂತ ಹೇಳ್ತೇನೆ ನಾವು ಹತ್ತು ವರ್ಷದಿಂದ ಬನಶಂಕರಿ ದೇವಿಯ ಉತ್ಸವವನ್ನು ಮತ್ತು ಬನದ ಹುಣ್ಣಿಮೆಯನ್ನು ವಿಜೃಂಭಣೆಯಿಂದ ಹೋಮ ಪೂಜೆ ಹವನಗಳೊಂದಿಗೆ ಮತ್ತು ಭಕ್ತಾದಿಗಳು ಎಲ್ಲರಿಗೂ ಐದು ಸಾವಿರ ಜನ ಮಧ್ಯಾಹ್ನ ಊಟ ಮಾಡ್ತಾರೆ ಮತ್ತೆ ಸಂಜೆ ಐದು ಮೂವತ್ತಕ್ಕೆ ಬನಶಂಕರಿ ದೇವಿಯ ಉತ್ಸಾಹ ಮೂರ್ತಿಯನ್ನು ರಥದಲ್ಲಿ ಎಲ್ಲ ನಮ್ಮ ಎಲ್ಲ ಜನಾಂಗದವರು ಮತ್ತೆ ಎಲ್ಲ ಪ್ರತಿನಿಧಿಗಳು ಎಲ್ಲ ಸಹಕಾರದೊಂದಿಗೆ ಪ್ರಸೋಷನ್ ಮಾಡಿ ಮತ್ತೆ ದೇವಿಗೆ ಇಲ್ಲಿ ಮತ್ತೆ ರಾತ್ರಿ ಸಹ ಒಂದೆರಡು ಜನ ಇರ್ತಾರೆ ಕಾರ್ಯಕ್ರಮವನ್ನು ದೇವಾಂಗ ಸಂಘದ ಹರೀಶಣ್ಣ ಶ್ರೀನಣ್ಣ ಮತ್ತು ನಮ್ಮ ಬನಶಂಕರಿ ಸಂಘದ ಎಲ್ಲಾ ಪದಾಧಿಕಾರಿಗಳು ಧನಲಕ್ಷ್ಮಿ ಗೋಕುಲ್ ಎಲ್ಲಾ ಪದಾಧಿಕಾರಿಗಳು ಸೇರಿ ತುಂಬಾ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ವರ್ಷಕ್ಕೊಂದ್ಸರಿ ನೆರವೇರಿಸ್ತಾ ಇದೀವಿ ನಾನು ತ್ಯಾಗರಾಜ್ ದೇವಾಂಗ ಸಂಘದ ಕಾರ್ಯದರ್ಶಿ ಬನದ ಉಣ್ಮೆಯನ್ನ ನಾವು ಕಳೆದ ಹತ್ತು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಬನದ ಹುಣ್ಣಿಮೆ ಅಂತ ಹೇಳಿದ್ರೆ ತಾಯಿ ಬನಶಂಕರಿ ಈಶ್ವರಿ ದುರ್ಗಾದೇವಿಯ ಜನ್ಮ ದಿನಾಚರಣೆ ಆಕೆ ಕಾಡಿನಲ್ಲಿ ಜನ್ಮ ತಗೊಂಡಿದ್ರಿಂದ ಈ ಪೂರ್ಣಿಮೆನಲ್ಲಿ ಆಕೆ ಜನ್ಮ ತಗೊಂಡಿದ್ರಿಂದ ಈ ಆಚರಣೆಯನ್ನ ನಾವು ಬಹಳ ಅದ್ಧೂರಿಯಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರ್ತೀವಿ ಎಲ್ಲ ಭಕ್ತಾದಿಗಳು ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಹ್ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತೀವಿ ಈ ಮಾಸದಲ್ಲಿ ಬರುವಂತ ಹುಣ್ಣಿಮೆಯನ್ನ ನಾವು ಬನದ ಹುಣ್ಣಿಮೆ ಅಂತ ಕರಿತೀವಿ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ ಬಂದ್ ಹುಣ್ಣಿಮೆ ಬಂದ್ ಹುಣ್ಣಿಮೆ ಅಂತಾರೆ ಅವ್ರ ಪ್ರಕಾರ ಬನದ ಹುಣ್ಣಿಮೆ ಅಪರೂಪವಾಗಿ ಹುಣ್ಣಿಮೆ ಬಂದಿದೆ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಗ್ರಾಮೀಣ ಪ್ರದೇಶದ ಒಂದು ಭಕ್ತ ಬಾ ಬಾಂಧವರು ಇದನ್ನ ಆಚರಿಸ್ತಾರೆ ಬನಶಂಕರಿ ಅಂದ್ರೆ ಇಷ್ಟೇ ಅರ್ಥ ಬನ ದ ಶಂಕರಿ ಅಂದ್ರೆ ಪಾರ್ವತಿ ಶಿವನ ಪತ್ನಿಯಾಗಿ ಇಡೀ ಪ್ರಕೃತಿಗೆ ಒಂದು ಸ್ವರೂಪವಾಗಿ ನಾವು ಇವತ್ತು ಆರಾಧಿಸ್ತೀವಿ ಇಡೀ ನಾಡಿಗೆ ಪ್ರಕೃತಿ ಮಾನವನಿಗೆ ಒಂದು ಸಂಪನ್ಮೂಲಗಳಿಂದ ಕ್ರೋಢೀಕರಣಗೊಂಡು ನಮ್ಮ ಜನಜೀವನ ಒಂದು ಸುಧಾರಣೆಯನ್ನ ಕಾಣ್ಲಿ ಅನ್ನೋ ದೃಷ್ಟಿಕೋನದಿಂದ ಬನಶಂಕರಿಯನ್ನ ಆರಾಧಿಸ್ತೀವಿ ಪ್ರಕೃತಿಯ ನೆರೆಯೂ ಬರದಲೆ ಬರವೂ ಕೂಡ ಬರ್ದಲೇ ಹದವಾಗಿ ಪ್ರಕೃತಿ ನಮ್ಮೊಡನೆ ಸಮ್ಮಿಳಿತವಾಗ್ಲಿ ಸಮ್ಮಿಳಿತವಾಗಲಿ ಅನ್ನೋ ಒಂದು ದೃಷ್ಟಿಕೋನವೇ ಈ ಬನದ ಹುಣ್ಣಿಮೆಯ ಒಂದು ಆರಾಧನೆ ಈ ಒಂದು ಬನದ ಹುಣ್ಣಿಮೆ ನಾಡಿನ ಎಲ್ಲ ಜನತೆಗೆ ದೇವಾಂಗ ಸಂಘದ ಪರವಾಗಿ ಒಂದು ಶುಭ ಹಾರೈಕೆಗಳನ್ನ ನೀಡುವುದ್ರ ಮೂಲಕ ಒಂದು ಪ್ರಕೃತಿ ಸಮಾಗಮನದ ಹದವಾಗಿ ನಮ್ಮೆಲ್ರಿಗೂ ಸಮ್ಮಿಳಿತವಾಗ್ಲಿ ಅನ್ನೋದೇ ಈ ಒಂದು ದೃಷ್ಟಿಕೋನದ ಒಂದು ಆರಾಧನೆ ನಮಸ್ಕಾರ Today, voice, voice of democracy. Of democracy.